ಆಮೇಲೆ ಕ್ಯಾಶ್ ಚೆಕ್ ಅಂತ ಮಾಡ್ತಾರೆ ಸರ್. ಅಂದ್ರೆ ಕ್ಯಾಶ್ ಇದೆ ಅವ್ರ ಹತ್ರ ಅಂತ. ಅದ್ರ ಬಗ್ಗೆ ಏನು ಪರಿಸ್ಥಿತಿ ಇದೆ ಅದಕ್ಕೆ ಸರ್ಕ್ಯುಲರ್ ಕಾಪೀಸ್ ಕೇಳಿದ್ವಿ. ಹದಿನಾರು ಪೇಜ್ ಕಾಪೀಸ್ನ ಅವ್ರಿಗೆ ಕೊಟ್ಟಿದ್ದೀವಿ ಸರ್.
ಯಾವಾಗ ಕೊಟ್ಟಿದ್ರಿ?
ಹದಿನೇಳು ಎಂಟಕ್ಕೆ ಕೊಟ್ಟಿದ್ದೀವಿ. ಇಪ್ಪತ್ತಾರು ಏಳಕ್ಕೆ ಅವರ ಬಂದಿದೆ.
ಇಪ್ಪತ್ತಾರು ಏಳಕ್ಕೆ ಬಂತ ನಿಮಗೆ?
ಇಪ್ಪತ್ತಾರು ಏಳಕ್ಕೆ ನಮಗೆ ಬಂದಿದೆ ಸರ್.
ಹ್ಮ್.
ಅದನ್ನ ನಾವು ದುಡ್ಡು ಕಟ್ಟಕ್ಕೆ ಹೇಳಿದ್ವಿ ಸರ್. ದುಡ್ಡು ಕಟ್ಟನ್ನ ಹದಿನೇಳು ಎಂಟಕ್ಕೆ ಅವರಿಗೆ ಕೊಟ್ಟಿ ಕೊಟ್ಟಿದ್ದೀವಿ ಸರ್. ಅವ್ರು ಪರ್ಸನಲ್ ಆಗಿ ಅದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಕ್ನಾಲಜ್ಮೆಂಟ್ ಕಾಪಿ ಹಾಕಿ.
ಓಕೆ. ಪ್ರತಿವಾದಿಗಳು ಇಂದು ವಿಚಾರಣೆ ಕಾಲಕ್ಕೆ ಖುದ್ದು ಹಾಜರಿದ್ದು ಹಾಗೂ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಒಂದು ವರದಿ ಸಲ್ಲಿಸಿ ವರದಿ ಸಲ್ಲಿಸಿ ಮೇಲ್ಮನವಿದಾರರಿಗೆ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ನಿಗದಿತ ಶುಲ್ಕವನ್ನು ಪಾವತಿಸಲು ತಿಳುವಳಿಕೆ ಪತ್ರ ನೀಡಲಾಗಿದ್ದು, ಏನ್ ದುಡ್ಡು ಕಟ್ಟಿದ್ರು ಅವರು?
ಸರ್, ಹನ್ನೊಂದಕ್ಕೆ ಕಟ್ಟಿದ್ದಾರೆ ಸರ್, ಆನ್ಲೈನ್ ಕಟ್ಟಿದ್ದಾರೆ ಸರ್. ಹದಿನೇಳಕ್ಕೆ ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ಸರ್.
ಅವರು ನಿಗದಿತ ಶುಲ್ಕ ಪಾವತಿಸಿದ ನಂತರ ಯಾವಾಗ ಕೊಟ್ರಿ?
ಹದಿನೇಳು ಎಂಟಕ್ಕೆ.
ದಿನಾಂಕ ಹದಿನೇಳು ಎಂಟು ಎರಡು ಸಾವಿರ
ಪರ್ಸನಲ್ ಆಗಿ ತಗೊಂಡಿದ್ದಾರೆ ಸರ್.
ಇಪ್ಪತ್ತೆರಡರಂದು ಮೇಲ್ಮನವಿದಾರರಿಗೆ ಹದಿನಾರು ಪುಟಗಳ ದೃಢೀಕೃತ ಮಾಹಿತಿಯನ್ನು ನೀಡಿದ್ದು ಸ್ವೀಕೃತಿಯನ್ನು ಕೂಡ ನೀಡಿರುತ್ತಾರೆ ಎಂದು ತಿಳಿಸಿ ಅದರ ಪ್ರತಿಯನ್ನು ಸಲ್ಲಿಸಿದರು. ಏನ್ ಕೊಟ್ಟಿದ್ರಿ ಮಾಹಿತಿ ಬೇಕಲ್ಲ ನಮ್ಗೆ? ಕೊಡಿ ಕಾಪಿ. ಜಯದೇವ್, ಮಾಹಿತಿ ಬಂತೇನ್ರಿ? ಏನ್ ಕೇಳಿದ್ರಿ ನೀವು? Okay. The following are the omissions and commission generally observed and in addition to others which uh, line checking officials have to look into the matter. ಹಾ. Yes.
ನೂರ ಅರವತ್ತಾರು ಜಿ ಎಸ್ ಇದೆ ಸರ್.
Refusal services.
ಇದೆ ಸರ್, ಇನ್ನೊಂದು ಬಂದು ಇದೆ ಸರ್ ಕನ್ನಡದಲ್ಲಿ ಸರ್.
ಇನ್ನೊಂದು ಎಷ್ಟೆಷ್ಟು ಅಮೌಂಟ್ ಇಟ್ಕೋಬೇಕು ಅನ್ನೋಕೆ ಹನ್ನೆರಡು.
ಇದರಲ್ಲಿ ಎಲ್ಲಿದೆ?
ಅದರಲ್ಲಿ ಕ್ಯಾಶ್ ಚೆಕ್ ಮಾಡೋದ್ರ ಬಗ್ಗೆ ಇದೆ sir.
The checking conducted by checking officer should be recorded.
Last page.
ಮತ್ತೆ ಇನ್ನೇನ್ ಬೇಕು ನಿಮ್ಗೆ? ಕ್ಯಾಶ್ ಹೇಗೆ ಚೆಕ್ ಮಾಡ್ಬೇಕಂತಂದ್ರೆ
ನೂರ ಅರವತ್ತಾರಲ್ಲಿ ಇದೆ ಸರ್.
ಅದರಲ್ಲೊಂದೇ ಇದರಲ್ಲಿ
ಅದನ್ನ ಮೆಮೊ ಕೊಡ್ತೀವಿ ಸರ್ ಅದು.
ನೂರ ಅರವತ್ತಾರಲ್ಲಿ ಇದೆ ಅಂತ ನೋಡಿ, ನೂರ ಅರವತ್ತಾರಲ್ಲಿ ಇದೆ ಅದು.
ಇಂಗ್ಲಿಷ್ ಇದೆ ಅದೇ ಒನ್ ಸಿಕ್ಸ್ಟಿ
ಸೊ ನಿಮಗೆ ಕನ್ನಡೀಕರಣ ಮಾಡಿ ಕೊಡ್ಬೇಕು ಎಲ್ರಿಗೆ ಅಂತ ತಮ್ಮದು ಬೇಡಿಕೆ, ಹೌದಿಲ್ಲ? ಯಾಕ್ರಿ ಕನ್ನಡ ಮಾಡಂಗಿಲ್ಲ? ಮಾಡಿ ಅವ್ರ ಕನ್ನಡಿಗ ಕೆಲಸ ಮಾಡೋರೆಲ್ರು, drivers and conductors they are from Karnataka.
ಮಾಡ್ಬೇಕಂತ ಪ್ರಪೋಸಲ್ ಮಾಡಿದ್ದಾರೆ ಸರ್ ಟ್ರಾನ್ಸ್ಲೇಷನ್ ಡಿಪಾರ್ಟ್ಮೆಂಟ್ ಟ್ರಾನ್ಸ್ಲೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ಕೇಳಿದ್ದಾರೆ.
ಅದ್ರಲ್ಲಿ ಎಷ್ಟು ಜನರಿಗೆ ಇಂಗ್ಲಿಷ್ ಬರುತ್ತ್ರಿ? ಎಷ್ಟು ಜನರಿಗೆ ಇಂಗ್ಲಿಷ್ ಬರುತ್ತೆ?
ಮೇನ್ ಕೇಳಿದ್ವಿ ಸರ್, ಕೇಳಿದ್ವಿ ಸರ್.
ಆ ಆ ಅಲ್ಲ, ಅದನ್ನೇ ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ. ಹ್ಮ್? ಕನ್ನಡ ಮಾಡಿ ಕೊಡಿ ಎಲ್ಲರಿಗೆ.
ಮಾಡಕ್ಕೆ ಟ್ರಾನ್ಸ್ಲೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್.
ಎಷ್ಟು ದಿವಸ ಬೇಕು?
ಸುಮಾರು ಸರ್ಕ್ಯುಲರ್ಸ್ ಇದೆ ಸರ್, ಇಲ್ಲ ಸರ್
ಹ?
ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್ ಇದೆ ಸರ್.
ಎಷ್ಟು ದಿವಸ? ನೀವು ಯಾವಾಗ ಕೊಟ್ಟಿದ್ದೀರಿ ಅವರಿಗೆ ಕನ್ನಡೀಕರಣ ಮಾಡ್ಲಿಕ್ಕೆ?
ಅವರು ಒಪ್ಕೊಳ್ಳಿಲ್ಲ ಸರ್. ಅದಕ್ಕೆ ಬೇರೆ ಸ್ವಲ್ಪ ಇಶ್ಯೂ ನಮ್ಮ ಡಿಪಾರ್ಟ್ಮೆಂಟ್ ಸಂಬಂಧಪಡ
ಯಾರಿದ್ದಾರೆ ನಿಮ್ K S R T C M D ಈಗ?
Anbukumar sir, Anbukumar Anbukumar sir.
Anbu Kumar. ಆ ಮಾಡಿಸ್ತೀರಾ? ಎಷ್ಟು ದಿನದಲ್ಲಿ ಮಾಡಿಸ್ತೀರಾ?
ಡಿಪಾರ್ಟ್ಮೆಂಟ್ ಮಾಡ್ತಾರೆ ನಮ್ಮ ಡಿಪಾರ್ಟ್ಮೆಂಟ್.
ನಾವು
ಪ್ರತಿವಾದಿಗಳು. ಆಯ್ತು, ಕನ್ನಡ ನಾ ಮಾತಾಡಿ ಎಂ ಡಿ ಅವ್ರಿಗೆ ಮಾತಾಡ್ತೇನೆ, ನಾನೇ ಮಾತಾಡ್ತೀನಿ, ಅನ್ಬು ಕುಮಾರ್ಗೆ ಮಾತಾಡ್ತೀನಿ. ಎಷ್ಟು ಪೇಜಲ್ಲಿ ಇದೆ ಕ್ಯಾಶ್ ಚೆಕ್?
ಸರ್, ಅದು ಸಂಚಾರ ಇಲಾಖೆಯಿಂದ ಇಶ್ಯೂ ಆಗಿದೆ ಸರ್. ಸರ್ ಸಬ್ಮಿಷನ್ ಸರ್, ಇದು ಕೆ ಎಸ್ ಆರ್ ಟಿ ಸಿಲಿ ಬೇರೆ ಬೇರೆ ಇಲಾಖೆಗಳು ಸರ್ಕ್ಯುಲರ್ ಇಶ್ಯೂ ಮಾಡ್ತಾರೆ ಸರ್. ಯಾವುದೋ ಒಂದು ಸರ್ಕ್ಯುಲರ್, ಈ ಸಂಚಾರ ಇಲಾಖೆ ಮೇನ್ ಡಿಪಾರ್ಟ್ಮೆಂಟ್ ಸರ್. ಅವ್ರು ಅದನ್ನ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ರೆ ಅದನ್ನ ಸೆಕ್ಯೂರಿಟಿ ಅಂಡ್ ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ ಸಹಿತ ಫಾಲೋ ಮಾಡುತ್ತೆ ಸರ್. ಸೊ ಅದನ್ನೇ ಮಾಡ್ತೀವಿ ಸರ್. ಅದಕ್ಕೇನು ಸಪ್ರೇಟ್ ಬಟ್ ಇವ್ರು ಮಾಹಿತಿ ಕೊಟ್ಟಾಗ ಸರ್, ನಮ್ಮ ಪಿ ಐ ಒಗಳು ನಮಗೂ ಕೇಳ್ತಾರೆ, ಕೊಡ್ತಾರೆ ಸರ್, ಇವ್ರಿಗೂ ಕೊಡ್ತಾರೆ. ಸೊ ನಮ್ಮಲ್ಲಿಲ್ಲ, ಸಂಚಾರ ಇಲಾಖೆಯಿಂದ ಕೊಟ್ಟಿದ್ದಾರೆ ಸರ್ ಅಷ್ಟೇ. ನಮ್ಮ ಹತ್ರ ಇಲ್ಲ ಅಂತ ಕೊಟ್ಟಿದ್ದಾರೆ.
ಈಗ ಕ್ಯಾಶ್ ಚೆಕ್ ಮಾಡುವಾಗ ಏನ್ ಪ್ರೊಸೀಜರ್ ಏನಿದೆ ನಿಮಗೆ?
ಇದ್ರಲ್ಲಿ ನಮ್ಮ ಹತ್ರ ಇಲ್ಲ.
ಹಾ,
ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಇದೆ ಸರ್. ಅವರು ಇಂಗ್ಲೀಷ್ ಅಲ್ಲಿ ಇದೆ ಸರ್ ಅಂತ ಅವ್ರಿಗೆ ಓದಿ ಗೊತ್ತಾಗ್ತಾ.
ಕ್ಯಾಶ್ ಚೆಕ್ ಮಾಡ್ಲಿಕ್ಕೆ ಎಲ್ಲಿ?
ಸರ್, ಇಲ್ಲಿ ಅಂಡರ್ಲೈನ್ ಮಾಡಿದೆ ಸರ್ ಕೆಳಗೆ ಅಂಡರ್ಲೈನ್ ಕ್ಯಾಶ್ ಚೆಕ್ ಬಗ್ಗೆ.
ಮಾರ್ಕ್ ಮಾಡಿ.
Cash check should be conducted as far as, far as possible at terminal points or depots since cash checking consumes considerable time.
Last.
However, when serious lapses are observed, the cash should be checked at the point of interception and details of personal cash of the conductor as per for manager shall be noted in the Jayadev ಇದೆ ಪೇಜ್ ನಂಬರ್ I ಆರಲ್ಲಿ ಇದೆ ನೋಡಿ.
ನೆಕ್ಸ್ಟ್ ಪೇಜಲ್ಲಿ
ನೆಕ್ಸ್ಟ್
ಆ- ಆರು ಆರು ಏಳರಲ್ಲಿ ಆರು ಏಳರಲ್ಲಿ ಇದೆ
ಇನ್ನೊಂದು ಕನ್ನಡ ಸರ್ಕ್ಯುಲರ್ ಇದೆ.
ವಿಧಾನ. ಅವ್ರು ಏನ್ ಮಾಡಿದಾರೆ ಅದನ್ನ ಅಷ್ಟೇ ಕೊಟ್ಟಿದ್ದಾರೆ ನಿಮ್ಗೆ. ಏನ್ ಚೆಕ್ ಮಾಡ್ಬೇಕಂತ ಅದಕ್ಕಿಂತ ಇನ್ನೇನ್ ಜಾಸ್ತಿ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ ಅವರು. ಬಟ್ಟೆ ಬಿಚ್ಚಿಸ್ತಾರ?
ಏನು ಬೇರೆ ತೋರಿಸಿ ಅದಕ್ಕೆ ಹೆಂಗೆ ಮಾಡ್ತಾರೆ.
ಹೆಂಗ್ ಮಾಡ್ಬೇಕಾದ್ರೆ
ಬಟ್ಟೆ ಅಂದ್ರೆ ಪೂರ್ತಿ ಎರಡು ಮೇಲಿಂದ ಕೆಳಗಿಂದ ಎರಡು ತೆಗಿಸ್ತಾರೆ. ನಾನು ಜನರಲ್ ಆಗಿ ಮಾತಾಡಬೇಡಿ. ಸಿ, ಆ ರೀತಿ ಇದ್ರೆ ಕಂಪ್ಲೇಂಟ್ ಕೊಡಿ ತಾವು. Swami Jayadev, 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 don't talk non stop. See, it is a violation of human rights. ಯಾರಾದ್ರೂ ನಿಮ್ ಬಟ್ಟೆ ಬಿಚ್ಚಕ್ಕೆ ಹೇಳ ಹೇಳಿದ್ರೆ you can file a police complaint. ಅಲ್ಲ, ರೆಫರ್ ಅಂದ್ರೆ ಆದ್ರೆ ಬಟ್ಟೆ ಬಿಚ್ಚಬೇಕಂತ ಇಲ್ಲಲ್ಲ, ನೀವು ಉತ್ತರ ಕೊಡಿ ಅವಾಗ. ಅಲ್ಲ ರೀ, ಕ್ಯಾಮ್ರಾ ಹಚ್ಚಿ ಬಟ್ಟೆ ಬಿಚ್ಚಿಸ್ಬೇಕ ಅವರು? ಅಂದ್ರೆ ಇನ್ಮೇಲೆ ಅವ್ರಿಗೆ ಕ್ಯಾಮ್ರಾ ಬಿಚ್ಚಿ, ಕ್ಯಾಮ್ರಾ ಹಚ್ಚಿ, ಮೊಬೈಲ್ ರೆಕಾರ್ಡ್ ಮಾಡಿ ಬಟ್ಟೆ ಬಿಚ್ಚಿಸ್ಲಿಕ್ಕೆ ಹೇಳೋಣ ಹೇಗೆ? These are all unreasonable questions, Mister Jayadev. ನಿಮ್ದು ಏನಿದೆ ಜೆನ್ವಿನ್ ರೀಸನ್ ಇದೆ ಕನ್ನಡದಲ್ಲಿ ಕೊಡ್ಬೇಕಂತ ಹೇಳಿ, that I order for that. ಪ್ರತಿವಾದಿಗಳ ದಿನಾಂಕ ನಾಲ್ಕು ಎರಡು ಸಾವಿರದ ಇಪ್ಪತ್ಮೂರು ಹಾಕಿರಿ ಪ್ರತಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇದು ಅಪೂರ್ಣ ಮಾಹಿತಿ ಅಂತ ಹೇಳಿದ್ರೆ ಪರಿಶೀಲಿಸಲಾಗಿ ಅವರು ಕೇಳಿರುವ ಮಾಹಿತಿಯನ್ನು ನೀಡಿರುವುದಾಗಿ ಕಂಡು ಬರುತ್ತದೆ. ಆದರೆ ನಿಗಮ ಹೊರಡಿಸಿರುವ ಎಲ್ಲ ಸುತ್ತೋಲೆಗಳು ಆಂಗ್ಲ ಭಾಷೆಯಲ್ಲಿರುವುದರಿಂದ
ಹಳೇದು ಮಾತ್ರ, ಹೊಸದೆಲ್ಲ ಕನ್ನಡದಲ್ಲೇ.
ಸಿಬ್ಬಂದಿಯವರಿಗೆ, ಬಹಳಷ್ಟು ಸಿಬ್ಬಂದಿಯವರಿಗೆ ಕನ್ನಡ ಮಾತ್ರ, ಕನ್ನಡ ಭಾಷೆ ಮಾತ್ರ ಗೊತ್ತಿರುವುದರಿಂದ ಕಾರ್ಯನಿರ್ವಹಣೆಯಲ್ಲಿ ನಿಗಮದ ಸೂಚನೆಗಳನ್ನು ಪಾಲಿಸಲು ತೊಂದರೆಯಾಗುತ್ತದೆ. ಆದ್ದರಿಂದ ನಿಗಮ ಹಿಂದೆ ನೀಡಿರುವ ಎಲ್ಲ ಸುತ್ತೋಲೆ ಹಾಗೂ ಆದೇಶಗಳನ್ನು ಕನ್ನಡದಲ್ಲಿ ಭಾಷಾಂತರಿಸಿ ಎಲ್ಲ ಸಿಬ್ಬಂದಿಯವರಿಗೆ ಪೂರೈಸಬೇಕೆಂದು ವಿನಂತಿ ಮಾಡಿಕೊಂಡರು. ಅದರಂತೆ M D K S R T C Shri Anbukumar ಇವರಿಗೆ ವಿಚಾರಣೆ ಕಾಲಕ್ಕೆ ಮೇಲ್ಮನವಿದಾರರು ಕೋರಿರುವ ಅಂಶವು ಅಂಶದಲ್ಲಿ ಸತ್ಯಾಂಶವಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ನಿಗಮ ಸಿಬ್ಬಂದಿಯವರ ಪಾಲನೆಗಾಗಿ ಹಿಂದೆ ಹೊರಡಿಸಿರುವ ಎಲ್ಲ ಆದೇಶ, ಸುತ್ತೋಲೆ ಹಾಗೂ ಸೂಚನೆಗಳನ್ನು ಕನ್ನಡ ಭಾಷೆಗೆ ಅನುವಾದಿಸಿ ಎಲ್ಲ ಸಿಬ್ಬಂದಿಯವರಿಗೆ ಪೂರೈಸಲು ಹಾಗೂ ಲಭ್ಯವಿರುವಂತೆ ನೋಡಿಕೊಳ್ಳಲು ಆದೇಶಿಸಿ ಪ್ರಕರಣವನ್ನು ಇತ್ಯರ್ಥಗೊಳಿಸಿದರು. ವೆಬ್ಸೈಟ್ನಾಗ ಇರ್ತದಲ್ಲ,
ಹೌದು ಸರ್.
ವೆಬ್ಸೈಟ್ ಅಲ್ಲಿ I think ಎಲ್ಲ ಹಾಕಿದ್ರೆ ಕಾಣ್ತದೆ, ಹಳೆ ಹಳೆ ಹಾಕಿರ್ಲಿಕ್ಕಿಲ್ಲ.
ಇತ್ತೀಚೆಗೆಲ್ಲ ಆಗ್ತಾ ಇದೆ ಸರ್, ಕೆಲವು ರೆಲೆವೆಂಟ್ ಆಗ್ತಿದೆ.
ಹಾಗೂ ಅದನ್ನ ವೆಬ್ಸೈಟ್ ಅಲ್ಲೂ ಕೂಡ ವೆಬ್ಸೈಟ್ ಅಲ್ಲೂ ಕೂಡ ಅಪ್ಲೋಡ್ ಮಾಡ್ಬೇಕಂತ ಆದೇಶ ಮಾಡಿ. ಹಾ, ಆಯ್ತು, ವೆಬ್ಸೈಟ್ ಅಲ್ಲಿ ಹಾಕ್ಸ್ಲಿಕ್ಕೆ ಹಾಕ್ಸ್ಲಿಕ್ಕೆ ಹೇಳ್ತೀನಿ ಕನ್ನಡ, ಆಯ್ತಾ? Okay, thank you.
Thanks thanks.